ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯ ಎರಡನೇ ಹಂತದ ಮತದಾನ ಶಾಂತಿಯುತವಾಗಿ ನಡೆಯುತ್ತಿದ್ದು, ಬೆಳಗಾವಿಯಲ್ಲಿ ಎಂಬತ್ತೈದು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರು ಮತದಾನ ಮಾಡುವ ಮೂಲಕ ತಮ್ಮ ಕರ್ತವ್ಯ ನೆರವೇರಿಸಿದ್ದಾರೆ. ದೂರದರ್ಶನದೊಂದಿಗೆ ಎಂಬತ್ತಾರು ವರ್ಷದ ವೈದ್ಯರಾದ ಡಾಕ್ಟರ್ ರಾಜಶೇಖರ್, ಮತದಾನ ನಮ್ಮೆಲ್ಲರ ಕರ್ತವ್ಯ, ಚುನಾವಣೆಯನ್ನು ಹಬ್ಬದಂತೆ ಸಂಭ್ರಮಿಸಬೇಕು, ಮತಗಟ್ಟೆಗಳಲ್ಲಿ ಹಿರಿಯ ನಾಗರಿಕರಿಗೆ ಅಗತ್ಯ ಸೌಲಭ್ಯ ಕಲ್ಪಿಸಲಾಗಿದೆ ಎಂದರು.
ಹೀಗಾಗಿ ಎಲೆಕ್ಷನ್ ಒಳಗೆ ಮತದಾನ ಮಾಡೋದು ಕರ್ತವ್ಯ ಬೇಕಾಗುತ್ತೆ. ಹೋದ ತಕ್ಷಣ ಚೀಟಿ ನಮಗೆ ಮಾಡ್ತಾರೆ. ಎಲೆಕ್ಷನ್ ಒಳಗೆ ನಾವು
ತೊಂಬತ್ತು ವರ್ಷದ ರವಿಶಂಕರ್, ನಾನು ನನ್ನ ಸಂವಿಧಾನದ ಹಕ್ಕು ಚಲಾಯಿಸಿದ್ದೇನೆ, ಎಲ್ಲರೂ ತಪ್ಪದೇ ಮತದಾನ ಮಾಡಬೇಕು ಎಂದು ಹೇಳಿದರು.
ತೊಂದರೆ ತಕ್ಷಣ ನಾವು ಯಾವ ವ್ಯಕ್ತಿಗೆ ಓಟ್ ಹಾಕಿ ಸಿಂಬಲ್ ಬಂದಿರ್ತದೆ, ಹಾಗೆ ಕನ್ಫರ್ಮ್ ಆಗ್ತದೆ. ಚೆನ್ನಾಗೈತೆ, ದೊಡ್ಡ ಮತ್ತೆ ಬಂದು ಒಳ್ಳೆ ಉಳಿಲಿ ನಮ್ದು ಕರ್ತವ್ಯ, ಜವಾಬ್ದಾರಿ ಐತಿ, ಇದು ಮಾಡಬೇಕಾಗುತ್ತೆ.
I request my and I want everyone to for the proper candidate in the.
Uh, eighty, eighty.